ಭಾರತದಲ್ಲಿ ಅನೇಕ ಶ್ರೀಮಂತರು ಇಂದು ತಮ್ಮದೇ ಆದಂತಹ ಖಾಸಗಿ ಜೆಟ್ ವಿಮಾನಗಳನ್ನು ಹೊಂದಿದ್ದಾರೆ. ಅಂದಹಾಗೆ ಖಾಸಗಿ ಜೆಟ್ ಬೆಲೆ ಎಷ್ಟು ಅಂತ ನಿಮಗೆ ಗೊತ್ತಾ? ಭಾರತದಲ್ಲಿ ಇದು ಯಾರೆಲ್ಲರ ಬಳಿ ಇದೆ ಅಂತ ಕೂಡ ನಿಮಗೆ ಗೊತ್ತಿದೆಯಾ? ಅನೇಕ ಶ್ರೀಮಂತರು ಮತ್ತು ವ್ಯಾಪಾರಸ್ಥರು ಖಾಸಗಿ ಜೆಟ್ಗಳನ್ನು ಬಳಸೋದಕ್ಕೆ ಪ್ರಾರಂಭಿಸಿದ್ದಾರೆ ನೋಡಿ. ಹೌದು, ಪ್ರಯಾಣ ಮಾಡುವ ಸಮಯವನ್ನ ಉಳಿಸಲು ಖಾಸಗಿ ಜೆಟ್ಗಳನ್ನು ಬಳಸ್ತಾರೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ ತಮ್ಮ ಶ್ರೀಮಂತಿಕೆಯನ್ನ ಇದರ ಮೂಲಕ ಪ್ರದರ್ಶನ ಮಾಡ್ತಾರೆ. ಆದ್ದರಿಂದ ಯಾವ ಪ್ರಸಿದ್ಧ ಭಾರತೀಯರು ಖಾಸಗಿ ಜೆಟ್ಗಳನ್ನು ಹೊಂದಿದ್ದಾರೆ ಎಂಬುದನ್ನು ತಿಳಿಯೋದು ಆಸಕ್ತಿದಾಯಕವಾಗಿದೆ. ಹಾಗೇನೇ ಭಾರತದ Directorate General of Civil Aviation ಪ್ರಕಾರ ಪ್ರಸ್ತುತ ಭಾರತದಲ್ಲಿ ಖಾಸಗಿ ಜೆಟ್ಗಳು ಮತ್ತು ಹೆಲಿಕಾಪ್ಟರ್ಗಳು ಸೇರಿದಂತೆ 550 ಶ್ರೀಮಂತರ ಖಾಸಗಿ ವಿಮಾನಗಳಾಗಿವೆ ನೋಡಿ. ಹೌದು, ನಟರು ಮತ್ತು ಇತರ ಬಿಲಿಯನೇರ್ಗಳು ಇತ್ತೀಚಿನ ವರ್ಷಗಳಲ್ಲಿ ಖಾಸಗಿ ವಿಮಾನಗಳು ಅಥವಾ ಖಾಸಗಿ ಜೆಟ್ನಲ್ಲಿ ಪ್ರಯಾಣಿಸ್ತಾರೆ ಎಂದು ತಿಳಿದು ಬಂದಿದೆ. ಅತ್ಯಂತ ದುಬಾರಿ ಖಾಸಗಿ ಜೆಟ್ ಭಾರತದ ಶ್ರೀಮಂತ ವ್ಯಕ್ತಿ ಮುಖೇಶ್ ಅಂಬಾನಿ ಅವರ ಒಡೆತನದಲ್ಲಿದೆ. ಇದರ ಬೆಲೆ 73 ಮಿಲಿಯನ್ ಡಾಲರ್ಗಳಿಗಿಂತ ಹೆಚ್ಚಾಗಿದೆ ನೋಡಿ. ಇದಲ್ಲದೆ ಅನಿಲ್ ಅಂಬಾನಿ, ಲಕ್ಷ್ಮೀ ಮಿತ್ತಲ್, ಪಂಕಜ್ ಮುಂಚಾಲ್, ಕಲಾನಿಧಿ ಮಾರನ್, ನವೀನ್ ಜಿಂದಾಲ್, ಅದಾರ್ ಪೂನಾವಾಲಾ, ಗೌತಮ್ ಅದಾನಿ ಮತ್ತು ಮುಖೇಶ್ ಅಂಬಾನಿ ಸೇರಿದಂತೆ 8 ಭಾರತೀಯ ಉದ್ಯಮಗಳು ಮಾತ್ರ ದೀರ್ಘ ಶ್ರೇಣಿಯ ಖಾಸಗಿ ಜೆಟ್ಗಳನ್ನು ಹೊಂದಿದ್ದಾರೆ. ಇನ್ನು ಬಾಲಿವುಡ್ ಸೆಲೆಬ್ರಿಟಿಗಳಾದಂತಹ ಶಾರುಖ್ ಖಾನ್, ಅಮಿತಾಬ್ ಬಚ್ಚನ್ ಮತ್ತು ಸಲ್ಮಾನ್ ಖಾನ್ ಕೂಡ ಖಾಸಗಿ ಜೆಟ್ಗಳನ್ನು ಹೊಂದಿದ್ದಾರೆ. ಹಾಗೇನೇ ವರದಿಗಳ ಪ್ರಕಾರ ರತನ್ ಟಾಟಾ ಅವರು ಡಸಾಲ್ಟ್ ಫಾಲ್ಕನ್ ಖಾಸಗಿ ಜೆಟ್ ಅನ್ನ ಹೊಂದಿದ್ದಾರೆ ನೋಡಿ. ಇನ್ನು ಖಾಸಗಿ ಜೆಟ್, 300 ಕಾರು, ಖಾಸಗಿ ಸೈನ್ಯ ಒಡೆಯ ಆದರೂ ಕೂಡ ಅಂಬಾನಿ ಅದಾನಿಗಿಂತ ಶ್ರೀಮಂತರಲ್ಲ. ಭಾರತದ ಅತ್ಯಂತ ಶ್ರೀಮಂತ ವ್ಯಕ್ತಿ ಮುಖೇಶ್ ಅಂಬಾನಿ ಅವರು ದೇಶದ ಅತ್ಯಂತ ದುಬಾರಿ ಖಾಸಗಿ ಜೆಟ್ ಅನ್ನ ಹೊಂದಿದ್ದಾರೆ. ಇದು ಸುಮಾರು 603 ಕೋಟಿ ರೂಪಾಯಿ. ಮತ್ತೊಂದೆಡೆ ಸೌದಿ ರಾಜಕುಮಾರ ಅಲ್ವಾಲೀದ್ ಬಿನ್ ತಲಾಲ್ ಅಲ್ ಸೌದ್ ಅವರು ವಿಶ್ವದ ಅತ್ಯಂತ ದುಬಾರಿ ಖಾಸಗಿ ಜೆಟ್ ಅನ್ನ ಹೊಂದಿದ್ದಾರೆ. ಇದರ ಬೆಲೆ ಅಂದಾಜು 4,100 ಕೋಟಿ ರೂಪಾಯಿ ಆಗಿದೆ ನೋಡಿ. ಹೌದು, ಖಾಸಗಿ ಜೆಟ್ನ ಬೆಲೆಯನ್ನ ಅದರ ಗಾತ್ರ ಮತ್ತು ವೈಶಿಷ್ಟ್ಯಗಳಿಂದ ನಿರ್ಧರಿಸಲಾಗುತ್ತೆ. ಇನ್ನು ವಿಶಿಷ್ಟವಾಗಿ ಒಂದು ಖಾಸಗಿ ಜೆಟ್ಗೆ 20 ಕೋಟಿ ರೂಪಾಯಿಗಳವರೆಗೆ ವೆಚ್ಚವಾಗಬಹುದು. ಆದರೆ ಕೆಲವು 1 ಬಿಲಿಯನ್ ರೂಪಾಯಿ ಮೌಲ್ಯದಾಗಿರಬಹುದು. ಇನ್ನು ಸಿರಸ್ ಮಿಷನ್ ಜೆಟ್ ಅನ್ನ ಅತ್ಯಂತ ಕೈಗೆಟುಕುವಂತಹ ಖಾಸಗಿ ಜೆಟ್ ಎಂದು ಪರಿಗಣಿಸಲಾಗಿದೆ. ಇದರ ಬೆಲೆ ಸುಮಾರು 16 ಕೋಟಿ ರೂಪಾಯಿ ಆಗಿದೆ ನೋಡಿ.